ಚೂ ಚುವಾಣತೈತೆ ಗಿಡ್ಡನ ಗೋಪಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ ಹೊಂಟ ಮೇಲ ಒಟ್ಟ ಬರವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ಹತ್ತಿ ಬಾರೋ ನಿಚ್ಚಂಕಿ ಏರುವಾಗ ಎಚ್ಚರಿಕೆ, ಹತ್ತಿ ಬಾರೋ ನಿಚ್ಚಂಕಿ ಏರುವಾಗ ಎಚ್ಚರಿಕೆ, ಬರವಲ ಬಟ್ಟ ಹಾಕಳಿಕೆ, ಬರವಲ ಬಟ್ಟ ಹಾಕಳಿಕೆ, ಬಿಡವಲ ನಿನ್ನ ಬಿಕ್ಕಳಿಕೆ. ಏ ಅರುಣ,
ಪಕ ಪಕ ಹೊಳಿತಾಳ ಪಾತರಗಿತ್ತಿ, ಭರತನ ಅಂತಾಳ ನನ್ನ ಬೆನ್ನ ಹತ್ತಿ. ಏನೈಕಿ ಬಂಪರ ಹಾಕ್ಯಾಳ ತೆಳ್ಳಾನ ಜಂಪರ, ಏನೈಕಿ ಬಂಪರ ಹಾಕ್ಯಾಳ ತೆಳ್ಳಾನ ಜಂಪರ. ಪಕ್ಕ ಪಕ್ಕ ಹೊಳಿತಾಳ ಪಾತರಗಿತ್ತಿ, ಭರತನ ಅಂತಾಳ ನನ್ನ ಬೆನ್ನ ಹತ್ತಿ.
ಹೌದಾ
ಏನೈಕಿ ಬಂಪರ ಹಾಕ್ಯಾಳ ತೆಳ್ಳಾನ ಜಂಪರ, ಏನೈಕಿ ಬಂಪರ ಹಾಕ್ಯಾಳ ತೆಳ್ಳಾನ ಜಂಪರ.
ಹೌದಾ? ತೇರೆ ಮೇರೆ ತೇರೆ ಮೇರೆ ತೇರೆ ಮೇರೆ ಕಹಾನಿ, ನಮ್ಮನೆ ನಿಮ್ಮನೆ ಎದರ ಬದರ, ನನ್ನ ಮ್ಯಾಲ ನಿನ್ನ ನೆದರ, ಎಲ್ಲದೆ ಹೆಂಗದೆ ನನ್ನ ಚಿನ್ನದ ಗೊಂಬೆ, ದೂರಾದಿ ನನ್ನ ನಂಬಿ.
ಕಾಲ್ಮೆಂಟ ಟೀಚರ್ ತಿ ಏಕ್ ನಂಬರ, ಹಗಲು ರಾತ್ರಿ ಮಾಡೋದಿಕ್ಕಿದು ನಂಬರ.
ಹೌದ?
ಸೀರೆ ಉಡ್ತಳತಿದ್ದಿ ಅಂಬರ, ನೋಡಿರ ಕೊಡಬೇಕ ಶಂಬೋರ.
ಆಹಾ.
ಸೀರೆ ಉಡ್ತಳತಿದ್ದಿ ಅಂಬರ, ನೋಡಿರ ಕೊಡಬೇಕ ಶಂಬೋರ.
ಹೇಮವ ಹಿಂಗ್ಯಕ ಮಾಡ್ತಿದ್ದಿ ಧೀಮಕ, ಹೇಮವ ಹಿಂಗ್ಯಕ ಮಾಡ್ತಿದ್ದಿ ಧೀಮಕ, ಪ್ರೀತಿ ಪಾತ್ರ ಹೇಳಿ ಕೊಡ್ತೀನ ಬಾ, ಓ ಹುಡುಗ ನಿನ್ಗ ರಾತ್ರಿ ಹೊತ್ತು ಬೆಲ್ಲ ಕೊಡ್ತೀನ ಬಾ. ಹೇಮವ ಹಿಂಗ್ಯಕ ಮಾಡ್ತಿದ್ದಿ ಧೀಮಕ, ಹೇಮವ ಹಿಂಗ್ಯಕ ಮಾಡ್ತಿದ್ದಿ ಧೀಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನ ಬಾ, ಓ ಹುಡುಗ ನಿನ್ಗ ರಾತ್ರಿ ಹೊತ್ತು ಬೆಲ್ಲ ಕೊಡ್ತೀನ ಬಾ.
ಏ ಹುಡುಗಿಯ ಹೊಡಿತೀನಿ ತಡ್ಡಿ ಬೋರ, ಹುಡುಗಿ ಬೀಳತೈತಿ ತಿಳಿ ನೇರ. ಹೊಡಿತೀನಿ ತಡ್ಡಿ ಬೋರ, ಹುಡುಗಿ ಬೀಳತೈತಿ ತಿಳಿ ನೇರ. ಸಾನೆ ಐತಿ ಹೊಳ್ಳಿ ಪೂರ ಸೆಲಿ ಐತಿ ಬಾಳ ದೂರ, ಸಾನೆ ಐತಿ ಹೊಳ್ಳಿ ಪೂರ ಸೆಲಿ ಐತಿ ಬಾಳ ದೂರ, ನಿನ್ನ ಕೊಡ ತುಂಬ ಪಾರ.
ಯಾರ್ ದೋಸ್ತ?
ಹೊಡಿಲ್ಲ ಹೊಡಿ ಬೋರ, ಹುಡುಗಿ ಬೀಳತೈತಿ ತಿಳಿ ನೇರ. ಹೊಡಿತೇನೆ ಹೊಡಿ ಬೋರ, ಹುಡುಗಿ ಬೀಳತೈತಿ ತಿಳಿ ನೇರ.
ಲೇ ಅರುಣ, ಯಾಕ್ಲಿ ನೀನ್ ನನ್ನ ರೆಕಾರ್ಡ್ ಹಾಕತ್ತೀಯ? ಯಾಕ ಕೊಟ್ಲೆ ನಮಗನ ಕೈನ?
ಏ ಬಾರೋ ಸನ್ಯಾಸಿ.
ಅಣಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ, ಜಿಗಿತಾವ ನಿನ್ನ ಡಕ ದಗಲ್ ದಗಲ್ಲ. ಅಣಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ, ಜಿಗಿತಾವ ನಿನ್ನ ಡಕ ದಗಲ್ ದಗಲ್ಲ.
ಹೌದಾ?
ಅಣಸಾವ ಬಾರ್ಸಾವ ಅಣಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ, ಜಿಗಿತಾವ ನಿನ್ನ ಡಕ ದಗಲ್ ದಗಲ್ಲ. ಅಣಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ. ಹೂವಿನ ಗಿಡ ನೋಡ, ಹಾವಿನ ಹಿಡಿ ನೋಡ, ಹಾದಿಗೆ ನಿಂತವಳ ಜಡಿ ನೋಡ, ಹಾದಿಗೆ ನಿಂತವಳ ಜಡಿ ನೋಡ, ಎಲೆ ಹುಡುಗಿ ಫೋನ ತಂದ ಮಾಮನ ಮುಖ ನೋಡ.
ಏ ದೋಸ್ತ, ಅಲ್ಲ ನಾ ಅಂದ್ರ ಏನಂತ ತಿಳ್ಕೊಂಡ್ರಿ ನೀವು? ನಾ ಯಾರ ಚಿಗವ? ಬಾರಪ್ಪ ನನ್ನ ಮಗನ, ಬಾರ ನನ್ನ ಬಂಗಾರ ಕೂಸು, ಬಾಯಪ್ಪ ಬಾ ನಂದಿ ಬಾಯ್ ಹಾಲು ಕುಡಿಸ್ತೇನೆ ಬಾಯ್ಲೆ ಇದ್ರ ಬಾಯ ಮಣ್ಣು ಹಾಕ್ಲಿ. ದೋಸ್ತ, ನಾ ಅಂದ್ರ ಏನು? ನನ್ನ ವರ್ಚಸ್ ಏನು?
ನಿನ್ನ ವರ್ಚಸ್ ನೋಡಿ ನಿನ್ನ ಬೆನ್ನ ಹತ್ತು ಬಂದಿವ. ನೀವೊಂದು ಹಣ್ಣು ಐತೆ ಅಂತೇಳಿ ನಿನ್ನ ಕೊಕ್ಕಿ ತಿನ್ನಾಕ.
ಹಾ
ಬರೇ ಉಣ್ಣ ಕಟ್ಟ ಅಲ್ಲ, ಸಂಸಾರ ಸುಖಕ್ಕೂ ನೀನ ಬೇಕಂತ ಬೆನ್ನತ್ ಬಂದಿವ ಹುಡುಗಿ.
ಏ ದಾರಿ ಬಿಡ್ರೋ ಬಡಿವ ಬಸಲಿಂಗಪ್ಪನ ಮಕ್ಕಳ. ನೋಡಪ್ಪ, ಈಗ ನನ್ನ ಮೈಂಡ್ ಫುಲ್ ಬಿಸಿ ಐತಿ, ದಾರಿ ಬಿಡ, ನಾ ಹೊಕ್ಕಿನಿ. ಮೊದ್ಲ ತಂಡಿ ಭಾಳ ಆಗ್ತೈತಿ ನನಗ, ನಾ ಹೊಕ್ಕಿನಿ.
ಯಾಕ ಶಾರು ಮನಸ್ಸಿಲ್ಲದ ಮದ್ವಿ ಮಾಡ್ಕೋಬೇಡ. ನನಗೇನು ಕಡಿಮೆ ಆಗೈತಿ? ಊರಾಗ ಒಂದು ಮನಿ ಐತಿ, ಭೂಮ್ಯಾಗ ಒಂದು ಹೊಲ ಐತಿ, ರಾಮ ಲಕ್ಷ್ಮಣರಂತ ಯಾಡ ಎತ್ಗಳದಾವ.
ಹಾ ಹಾ
ಹಾ, ನಮ್ ಕೊಲ ಕಿಲಾರಿ ಹೋರಿಗೆ ಕೊಲಾರಿ ಬಂಡಿ ಹೋಡಿ ನಮ್ ಬೀರಪ್ಪನ ಜಾತ್ರೆಗೆ ಹೊಂಟ್ರ ನಿದ್ದೆ ಅನ್ನೋದ ಇಲ್ಲ ಈ ಬಹದ್ದೂರ್ ಬಂಟಗ.
ಶಾರು ಇಲ್ಲಿ ಕೇಳ, ನನಗೂ ಬೆಂಗಳೂರು ಸಿಟಿಯಾಗ ಒಂದು ಮನಿ ಐತಿ, ಕೊಣ್ಣೂರು ಏರಿಯಾದಾಗ ಒಂದು ಹೊಲ ಐತಿ, ಹತ್ತಾಕ ಒಂದು ಬೈಕ್ ಐತಿ, ಕರ್ನಾಟಕ ಸುತ್ತಾಕ ಒಂದು ಕಾರ್ ಐತಿ, ದಿನಾ ಕೇಳಾಕ ಒಂದು ಮೊಬೈಲ್ ಐತಿ.
ಹೇಳ. ಹಾ ಹಾ ಹೌದು.
ಈಗ ನೀ ಹ್ಞೂ ಅಂದ್ರ ಸಾಕ, ಎಲ್ಲ ತಗ ತೋರಿಸೇ ಬಿಡ್ತೀನಿ ಈಗ.
ಹಾ ಯಪ್ಪ ಬ್ಯಾಡಪ್ಪ, ಟೈಮ್ 5:30 ಆಗಿ ಬಂದೈತಿಯಪ್ಪ. ಮುಂಜಾನೆ ಮಾತ್ರ ಹಂಗೆ ತಗೋ ತೋರಿಸ್ಬೇಡ.
ಅದಕ್ಕ ಜಲ್ದಿ ಮುಗಿಸ್ಬೇಕಂತ ಅವಸರ ಮಾಡಿದ್ರೆ ನೀ ಜಲ್ದಿ ಬರಾಕತ್ತ ಇರಲ್ಲ.
ಹೌದಾ? ಮತ್ತ ಇದನ್ನ ಕಟ್ ಮಾಡಿದ ಬರುದಿಲ್ಲ, ಮತ್ತ ನಾ ಸೀನ್ ಕಟ್ ಮಾಡಿದ್ರ ಬರುದಿಲ್ಲ ಅಂತ ಹೊಲ್ಬಿಡು. ಅಲ್ಲೇ ಅಲ್ಲೇ ಸಾಯಿಲ್ಲ ಅವನವನ.
ಏ ಹುಚ್ಚಿ, ನೀ ಅವನ ಮರತ ಲಘು ಹತ್ತ ನಮ್ ಕಿಲಾರಿ ಹೋರಿ ಬಂಡಿ.
ನೀ ಅವನ ಬಿಟ್ಟ ನಾನು ಹೊಸ ಕಾರ್ ಹತ್ತಿದೆ ಅಂದ್ರ ನಿನಗೆ ತಿನ್ನಿಸ್ತಾನ ಕೊಬ್ಬರಿ ಉಂಡಿ.
ಬ್ಯಾಡ, 200 ರೂಪಾಯಿ ಪಂಪೆ ಮಾಡ್ಬಿಡು. ಅಲ್ಲಿ ಲೋಕಾಪುರದಾಗ ಎಗ್ರೆಸ್ ತೆಗ್ತಾ ತಿಂದು ಹೋಗ್ಬಿಡ್ತಾನ ಅಲ್ಲೇ.
ಎಗ್ರಸ್ ಬೇಡ, ಎಗಪಪ್ ತಿನ್ನ.
ಯಾಕೆ 10 ರೂಪಾಯ್ದ ಮುಗ್ಸವ ನೀ ಬರ್ರಿ ನೋಡ, 10 ರೂಪಾಯ್ದ ಮುಗ್ಸ ಎಲ್ಲವ. ಮಾಸ್ತರ ಚಾಲೂ ಮಾಡ.
ಚಾಲೋ ಮಾಡ ಮಸ್ತರ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ, ರಾತ್ರಿ ಪೂರ ಬರತಾಳು ಕನಸಿನ್ಯಾಗ, ಹವಯ ಬಿಸಾಲು ಹುರುಪಿನಾಗ, ಹವಯ ಬಿಸಾಲು ಹುರುಪಿನಾಗ.
ಏನ ಮಾಸ್ತರ್?
ನಿನಗೇನ ಗೋಧಿ ಹಚ್ಚಾರ?
ಆ ಇಲ್ಲಪ್ಪ, ಅಲ್ಲಲ್ಲೇ ಹಸೆಕಾರ ಹಚ್ಚಾರ ನನ್ನ ಮಾರಿಗೆ ಹಸೆಕಾರ.
ಇಲ್ಲ, ಗೊಂಜಾಳ ಹಚ್ಚಾರ.
ಏ ಬುಲ್ಬುಲ್,
ಹೇಳಪ್ಪ ನನ್ನ ಬುಲ್ಬುಲ್.
ನಿನ್ ಗೊಂಜಾಳ ಹಚ್ಚಾರ?
ಇಲ್ಲ, ಕೆಂಪನ ಕೆಂಪಿಂಡಿ ಹಚ್ಚಾರ.
ಶೇಂಗಾ ದಿಂಡಿ ಹಚ್ಚಾರ.
ಮಾಮ
ಹೇಳ ಶರು.
ನಮ್ಮ ಬರ್ಲ ನಿಧಿ ನಿಧಿ ಮಾಡಕತ್ತಾನ. ಎರಡ್ರಾಗ ಗೊತ್ತ ತಂಡಿ ಬಾಳ ಐತಿ ಮಕ್ಕಳು ಇನ್ನೊಂದ್ ಸ್ವಲ್ಪ. ಮಾಮ ನಡಿ ನಮ್ಮ ಮನೆಗೆ ಹೋಗೋಣಂತ.
ಹಾ ಹೋಗುಣಂತ ಯಾಯನ.
ಹಾ ಬಾಬಾ.
ಬಿಡ್ಸಿ ಸರ್.